Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನು ಹೇಳ್ತಾ, ಇದು ಮಂಗಳವಾರ ದಿವಸ ನಾನು ನಮ್ಮ ಬೆಂಗಳೂರಲ್ಲಿದ್ದೀನಿ. ಅದರ ಜೊತೆಗೆ ನಾನಿವಾಗ ಕುಂಬಳಕಾಯಿ ಪಲ್ಯ ಮತ್ತು ಸ್ವಲ್ಪ ಚಪಾತಿ, ಪದರ ಚಪಾತಿ ಮಾಡ್ತೀನಿ. ಏನಕ್ಕೆ ಅಂದರೆ ನಾನು ಟಿಫಿನ್ ಬಾಕ್ಸ್ಗೆ ತಗೊಂಡು ಹೋಗಬೇಕು, ನಾವು ಜರ್ನಿ ಸ್ಟಾರ್ಟ್ ಮಾಡಬೇಕು. ಸರಿಯಾಗಿ ಸಾಯಂಕಾಲ ಆರೂವರೆಗೆ ನಾವು ಮನೆ ಬಿಡಬೇಕು ಮಂಗಳವಾರ ದಿವಸ. ಅದಕ್ಕೋಸ್ಕರ ನಾನು ಕುಂಬಳಕಾಯಿ ಪಲ್ಯ ಮತ್ತು ಚಪಾತಿ ಪಾರ್ಸಲ್ ತೊಗೊಂಡು ಹೋಗ್ತೀವಿ. ಮತ್ತು ಬಸ್ಸಲ್ಲೇ ಒಂದು ಊಟಕ್ಕೆ ಅಂತ ನಿಲ್ಲಿಸ್ತಾರೆ ಹೈವೇನಲ್ಲಿ, ಆವಾಗ ಅಲ್ಲಿ ನಿಲ್ಲಿಸಿದಾಗ ನಾವು ಊಟ ಮಾಡ್ತೀವಿ. ಇಳಿದು ಹೋಗೋರು ಹೋಗಿ ಹೋಟ್ಲಿಗೆ ಹೋಗಿ ಊಟ ಮಾಡ್ತಾರೆ. ನಮಗೆ ಹೈವೇನಲ್ಲಿರೋ ಹೋಟ್ಲ್ದು ಫುಡ್ಡುಗಳು ಅಷ್ಟೊಂದು ಸೆಟ್ ಆಗೋಲ್ಲ, ಅಲ್ಲೆಲ್ಲ ಹೈಜೀನ್ ಎಲ್ಲ ಹೇಗಿರುತ್ತೋ ಗೊತ್ತಿಲ್ಲ. ಎಷ್ಟೇ ನಾವು ದುಡ್ಡು ಖರ್ಚು ಮಾಡಿದ್ರೂ ಹೆಲ್ತ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನನಗೆ ಟೇಸ್ಟ್ ಇಲ್ಲ ಅಂದರೆ ಮೊದಲು ಇಷ್ಟ ಆಗೋಲ್ಲ. ಅದಕ್ಕೋಸ್ಕರನೇ ಕುಂಬಳಕಾಯಿ ಪಲ್ಯ, ಚಪಾತಿ, ಪುಟಾಣಿ ಚಟ್ನಿ ಪುಡಿ, ಅಗಸೆ ಚಟ್ನಿ ಪುಡಿ, ಸ್ವಲ್ಪ ಮಾವಿನಕಾಯಿ ಉಪ್ಪಿನಕಾಯಿ ಇದನ್ನೆಲ್ಲ ನೀಟಾಗಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ ಖಾರದ ಪುಡಿ ಕೂಡ ಇದೆ, ಅದು ಕಾಂದಾ ಕಾಂದಾ ಮಸಾಲ ಪೌಡ್ರ್ ಅಂತ ಚಿಲ್ಲಿ ಪೌಡ್ರ್ ಹೇಳ್ತಾರಲ್ಲ, ಬೆಳ್ಳುಳ್ಳಿ ಈರುಳ್ಳಿ ಹಾಕಿ ಖಾರದ ಪುಡಿ ಮಾಡಿರ್ತಾರೆ, ಮಸಾಲ ಖಾರದ ಪುಡಿ, ಅದು ಕೂಡ ತಗೊಳ್ತೀನಿ. ಸೊ ತುಪ್ಪ ಹಾಕಿ ಎಲ್ಲ ಪುಲ್ಕ ಥರ ನಾನು ಪದ್ರ ಪದ್ರ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ. ಮಂಗಳವಾರ ದಿವಸ ಬೆಳಗ್ಗೆ ನಾನು ಬ್ರೇಕ್ಫಾಸ್ಟ್ಗೆ ಸ್ವಲ್ಪ ಪುಳಿಯೋಗರೆ ಮಾಡಿದ್ದೆ, ನಮ್ಮ ಮನೆಯವರು ಬಾಕ್ಸ್ಗೂ ತೊಗೊಂಡು ಹೋದರು. ಆಮೇಲೆ ಸೋಮವಾರ ದಿವಸ ನಾನು ನನಗೆ ಫೀವರ್ ಬಂದಿದ್ದರಿಂದ ಚಳಿ ಜ್ವರ ತುಂಬ ಜಾಸ್ತಿ ಇತ್ತಲ್ವ ಭಾನುವಾರ ಎಲ್ಲನೂ, ಸೋಮವಾರ ದಿವಸ ನಾನು ಕ್ಲಿನಿಕ್ಗೆ ಹೋಗಿ ಒಂದು ಇಂಜೆಕ್ಷನ್ ಕೂಡ ಮಾಡಿಸ್ಕೊಂಡು ಮಾತ್ರೆಗಳು ತೊಗೊಂಬಂದಿದ್ದೆ. ಪುಳಿಯೋಗರೆನ ತಿಂದು ಜ್ವರಕ್ಕೆ ಮಾತ್ರೆ ಕೂಡ ತಗೊಂಡೆ ಅಂತ ಹೇಳ್ತೀನಿ.
ಇನ್ನೊಂದೇನು, ಚಪಾತಿ ಒಂದು ಎಷ್ಟಾಗುತ್ತೋ ನೋಡ್ತೀನಿ. ಇವಾಗ ಇದನ್ನ ಸಣ್ಣಲ್ಲಿ ಇಟ್ಬಿಟ್ಟು ಮುಚ್ಚಿಬಿಟ್ಟು ಬೇಯಿಸ್ತೀನಿ. ಎಲ್ಲ ಸ್ವಲ್ಪ ಈ ಕಡೆ ಕ್ಲೀನ್ ಮಾಡ್ಕೊಳ್ಬೇಕು ನಾನು. ಏನು ಮಾಡೋಕ್ಕಾಗಲ್ಲ, ಚಿಕ್ಕದು ಅಲ್ವಾ ಕಿಚನ್, ಹಾಗೇನೇ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಪುಳಿಯೋಗರೆ ಸ್ವಲ್ಪ ಇದೆ, ಪುಳಿಯೋಗರೆ ಸೌಟ್ ಬಟ್ಟೆ ಎಲ್ಲ ಹಾಕಿದ್ದೆಲ್ಲ ತೆಗೆದೆ, ಬಟ್ಟೆ ಎಲ್ಲ ಒಣಗಕ್ಕೆ ಹಾಕಿದ್ದೆ, ಅದನ್ನೆಲ್ಲ ತೆಗೆದು ಮಡಚಿಟ್ಟೆ. ಎಷ್ಟೊಂದು ಕೆಲಸ ಇರುತ್ತೆ, ಊರಿಗೆ ಹೋಗ್ತಾ ಇದ್ದೀನಿ ಅಂದ್ರೆ ಹಾಲಿದೆ, ಹಾಲು ಕಾಯಿಸಿಲ್ಲ ಅಂದ್ರೆ ಅದಕ್ಕೆ ಬೇರೆ ನನಗೆ ಮಂಗಳಾರತಿ ಆಗುತ್ತೆ ಮನೆಯಲ್ಲಿ. ಕಾಯಿಸಿದೀನಿ ಅಂದ್ರೂ ಬೈಸ್ಕೊಳ್ತೀನಿ, ಕಾಯಿಸಿದೀನಿ ಅಂತ ನೀನು ಕಾಯಿಸಿಲ್ಲ ಅಂತಲೇ ಬೈತಾರೆ. ಯಾವತ್ತಾದ್ರೂ ಅದು ಬಿಸಿಲಿಗೆ ಏನೋ ಟೆಂಪ್ರೇಚರ್ನ ಪಟ್ ಅಂತ ಹೊಡೆದೋಗ್ಬೇಕು, ಅವ್ರು ಬಂದಿರೋ ಟೈಮ್ಗೆ ಹೊಡೆದೋಗ್ಬೇಕು, ಅವಾಗ ಬೈಸ್ಕೊಳ್ತೀನಿ. ಹೀಗೆ ಇನ್ನು ಸ್ವಲ್ಪ ಹಾಲಿದೆ, ಹಾಲು ನೆನೆ ರಾತ್ರಿ ಇದೆ, ಚೆನ್ನಾಗಿದೆ. ಇದು ಬೆಳಗ್ಗೆ ಫ್ರೆಶ್ದು. ಒಂದು ಸಣ್ಣ ಕಾಫಿ ಗ್ಲಾಸಲ್ಲಿದೆ, ಇದಕ್ಕೆ ಸ್ವಲ್ಪ ಟೀ ಪುಡಿ ಹಾಕೊಂಡು ಟೀ ಮಾಡ್ಕೊಂಡ್ಬಿಡ್ತೀನಿ. ಇದಿರಲಿ ಇವಾಗ.
ನನ್ನ ಮಗನಿಗೂ ಅಷ್ಟೇ, ಅವನಿಗೆ ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಸಾಕು. ಇನ್ನೂ ಕೆಳಗೆ ಫಸ್ಟ್ ಫ್ಲೋರಲ್ಲಿ ಕಿಚನ್ ಇತ್ತು, ಓಪನ್ ಕಿಚನ್ ಫಸ್ಟ್ ಫ್ಲೋರಲ್ಲಿ ಇತ್ತು. ನಾನು ಒಗ್ಗರಣೆ, ಬೆಳ್ಳುಳ್ಳಿ ಒಗ್ಗರಣೆ ಏನಾದರೂ ರಸಮ್ಗೆ ಬಸ್ಸಾರಿಗೆ ಏನಾದರೂ ಹಾಕಿದ್ದೀನಿ ಅಂದರೆ ಅವನಿನ್ನೂ ಫೋರ್ ತರ್ಟಿಗೆ, ಫೋರ್ ಓ ಕ್ಲಾಕು ವ್ಯಾನ್ ಸ್ಕೂಲಲ್ಲಿ ವ್ಯಾನ್ ಇಳಿಯೋನು, ಮನೆ ಗೇಟ್ ಮುಂದೆ ವ್ಯಾನ್ ಇಳಿಯೋನು. ವ್ಯಾನ್ ಇಳಿದ್ಬಿಟ್ಟು ಅಲ್ಲಿಂದನೇ ಅವನಿಗೆ ಘಮ ಪರಿಮಳ ಬರೋದು, ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ಯಾ, ನನಗೆ ವಾಮಿಟ್ ಬರ್ತಾ ಇದೆ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರೆ ಅವ್ನು ವಾಮಿಟ್ ಮಾಡ್ಕೊಳ್ಳೋನು. ಅವನಿಗೆ ಬೆಳ್ಳುಳ್ಳಿ ಯಾವತ್ತೂ ಇಷ್ಟ ಆಗಲ್ಲ. ಅವನಿಗೆ ಉದ್ದಿನ ವಡೆ ಇಷ್ಟ, ಕೇಸರಿ ಬಾತ್ ಇಷ್ಟ, ಮಸಾಲೆ ದೋಸೆ, ಜಾಮೂನು, ರಸಗುಲ್ಲ, ರಸ್ಮಲಾಯಿ, ಆಮೇಲೆ ಕಾಜು ಬರ್ಫಿ, ಆಲೂ ಪರೋಟ ಅವನಿಗೆ ಇದು ಎಲ್ಲ ತುಂಬ ಇಷ್ಟ ಅವನಿಗೆ. ಬೆಳ್ಳುಳ್ಳಿ ಈರುಳ್ಳಿ ಮಾತ್ರ ಸ್ವಲ್ಪನೂ ಇಷ್ಟ ಇಲ್ಲ. ಬೆಳ್ಳುಳ್ಳಿ ಒಗ್ಗರಣೆ ಹಾಕಿದ್ರಂತೂ ವಾಮಿಟೇ ಮಾಡ್ಕೊಳ್ಳೋನು, ಬೈಯೋ ಬೈಯೋ ಬೈಯೋನು, ವಾಮಿಟ್ ಮಾಡ್ಕೊಳ್ಳೋನು, ಏನೂ ತಿಂತಾ ಇರಲಿಲ್ಲ ಆ ನನ್ನ ಮಗ ಹಾಗೆ. ಈ ಥರ ನನ್ನ ಮಗಳಿಗೆ ಮೊಸರನ್ನ ಮಧ್ಯರಾತ್ರಿ ಎಬ್ಬಿಸ್ಬಿಟ್ಟು ಮೊಸರನ್ನ ಕೊಡ್ರಿ, ಮೊಸರನ್ನ ಇಷ್ಟ, ಮೊಸರನ್ನ ಮೊಸರನ್ನ ಮೊಸರನ್ನ. ಅವಳಿಗೆ ಮೆಣಸೆಲ್ಲ ಜಾಸ್ತಿ ಹಾಕಬಾರ್ದು, ಒಟ್ಟಿನಲ್ಲಿ ಪ್ಲೇನ್ ಮೊಸರನ್ನ, ಗಟ್ಟಿಯಾಗಿರೋ ಮೊಸರು ಹಾಕಿ ಅನ್ನ ಕಲಿಸ್ಬಿಟ್ಟು, ತಣ್ಣಗಿರೋ ಅನ್ನ ಕಲಿಸ್ಬಿಟ್ಟು ಹಾಕೊಟ್ಬಿಟ್ರೆ ಹೊಟ್ಟೆ ತುಂಬ ತಿಂದು ತಂಪಾಗಿರೋಳು, ಜಗನ್ಮಾತೆ ಥರ. ಅವಳೇನಾದರೂ ಓದ್ಕೊಂಡು ಇಲ್ಲ ಮೊಬೈಲಲ್ಲಿ ವರ್ಕ್ ಮಾಡ್ಕೊಂಡು ಮೊಬೈಲ್ ನೋಡಿಕೊಂಡು ಓದ್ಕೊಂಡಿದ್ರೆ ನಾನು ಸುಮ್ಮನೆ ತಿನ್ನಿಸ್ತಾನೇ ಇರೋದು ತಿನ್ನಿಸ್ತಾನೇ ಇರೋದು. ಆಮೇಲೆ ಮೆತ್ತಗೆ ಮತ್ತೆ ಸ್ವಲ್ಪ ಪಾತ್ರೆ ಎಲ್ಲ ತೊಗೊಳೋದು, ಮತ್ತು ಮೊಸರು ಹಾಕೋದು, ಮತ್ತೆ ಕಲಸಿ ತಿನ್ನಿಸ್ತಾನೆ ಇರೋದು. ಏನು ಎಷ್ಟೊಂದು ತಿನ್ನಿಸ್ತಾ ಇದೆಯಾ, ಒಂದು ಒಂದು ಪ್ಲೇಟ್ ಖಾಲಿ ಆಯ್ತಾನೆ ಮತ್ತೆ ಇನ್ನೊಂದು ಪ್ಲೇಟ್ ತಿನ್ನಿಸ್ತಾ ಇದೆಯಾ, ಇಲ್ಲಮ್ಮ ಇಲ್ಲಮ್ಮ ಮೋಸ ಮಾಡ್ತಾ ಇದೆಯಾ ನನಗೆ, ಇಲ್ಲಮ್ಮ ಇಲ್ಲಮ್ಮ ಅದೇ ನೋಡು ನೀನು ತಿಂದೇ ಇಲ್ಲ, ಇನ್ನೂ ನಿಧಾನಕ್ಕೆ ತಿಂತಾ ಇದೆಯಾ. ಆಮೇಲೆ ತಿನ್ ತಿನ್ನಿಸಿ ತಿನ್ನ ಆ ಥರ ಎಲ್ಲ ಮದರು ಮಕ್ಕಳಿಗೆ ಚೀಟಿಂಗ್ ಮಾಡ್ತಾರೆ ಊಟದ ವಿಷಯದಲ್ಲಿ. ಒಂದು ಪರೋಟ ಅಂತ ಅದನ್ನು ದಪ್ಪ ಪರೋಟ ಮಾಡಿ, ಒಂದು ಚಪಾತಿ ಅಂತ ಎರಡು ಚಪಾತಿ ಹಿಟ್ಟನ್ನ ಒಂದು ಚಪಾತಿ ಹಾಕಿ ಸೇರಿಸ್ಬಿಟ್ಟು ಮಕ್ಳಿಗೆ ಏನೇನೋ ಮಾಡಿ ಮಕ್ಳು ಚೆನ್ನಾಗಿರ್ಬೇಕು, ತಿನ್ನಬೇಕು, ಮಕ್ಳ ಆರೋಗ್ಯ ಚೆನ್ನಾಗಿರ್ಬೇಕು, ಓದ್ತಾರೆ ಹೊರಗಡೆ ಹೋಗ್ತಾರೆ, ಅದು ಇದು ತಿನ್ನಬಾರ್ದು, ಹೊಟ್ಟೆ ತುಂಬಿರಲಿ ಅನ್ನೋದಕ್ಕೆ ಎಲ್ಲ ತಾಯಂದರು ಮಕ್ಕಳಿಗೆ ಊಟದ ವಿಷಯದಲ್ಲಿ ಮೋಸ ಮಾಡ್ತಾರೆ. ಮಕ್ಕಳು ಚೆನ್ನಾಗಿ ತಿನ್ನಲಿ ಅಂತ ಒನ್ ಟು ಡಬಲ್ ಕೊಟ್ಬಿಟ್ಟು, ಇಲ್ಲ ನಾನು ಸ್ವಲ್ಪ ಕೊಟ್ಟಿದ್ದೀನಿ ನಿನಗೆ, ನೀನು ತಿಂದೇ ಇಲ್ಲ ಇನ್ನೂ ಅಂತ ಈ ಥರ ಚೀಟಿಂಗ್ ಮಾಡ್ತಾರೆ ಅಲ್ವಾ. ಬಟ್ ನಾವೆಲ್ಲ ಹಾಗಿರ್ಲಿಲ್ಲ ಚಿಕ್ಕ ವಯಸ್ಸಲ್ಲಿ. ನಮ್ದೆಲ್ಲ ನಮಗೆ ಏನೂ ಇಲ್ಲ, ನಾವು ಮಾಡಿಟ್ಟಿರೋದನ್ನ ಹುಡುಕಿ ಹುಡುಕಿ ಏನೇನು ಮಾಡಿದ್ರ ಅಂತೆಲ್ಲ ಹಾಕಿ ಹಾಕಿ ಹಾಕ್ಕೊಂಡು ಹಾಕೊಂಡು ತಟ್ಟೆಲಿ ಹಾಕೊಂಡು ತಿಂದ್ಬಿಡ್ತಾ ಇದ್ದೆ ನಾನು. ನಾನು ಫೂಡಿ, ನಾನು ನಾನು ಅಮ್ಮ ಬಡಿಸ್ಕೊಳ್ಳಿ ಬಡಿಸ್ಕೊಡ್ಲಿ, ಅಕ್ಕ ಬಡಿಸ್ಕೊಡ್ಲಿ, ಅವ್ರು ಬಡಿಸ್ಕೊಡ್ಲಿ, ಯಾವತ್ತೂ ವೇಟಿಂಗ್ ಇಲ್ಲ. ಸೀದಾ ಸ್ಕೂಲಿಂದ ಬರೋದು, ಕೈಕಾಲು ಮುಖ ತೊಳ್ಕೊಳ್ಳೋದು, ಕಿಚನ್ಗೆ ಹೋಗೋದು, ಕಿಚನ್ ಬಾಗಿಲು ತೆಗೆದು ನೋಡೋದು, ಏನೇನು ಅಡುಗೆ ಇದೆ, ಜೋಳದ ರೊಟ್ಟಿ, ಸಬ್ಸಿಗೆ ಪಲ್ಯ, ಮೆಂತ್ಯ ಸೊಪ್ಪು ಪಲ್ಯ, ಎಣ್ಗಾಯಿ ಪಲ್ಯ, ಚಟ್ನಿ ಪುಡಿ, ಮೊಸರು, ಪುಂಡಿ ಪಲ್ಯ, ಏನೇನು ಇರುತ್ತೋ ಏನಿರುತ್ತೋ. ನಾನಂತೂ ಜೋಳದ ರೊಟ್ಟಿ ಪ್ರಿಯೆ. ಜೋಳದ ರೊಟ್ಟಿ ಹಾಕ್ಕೊಂಡು ಎರಡು ರೊಟ್ಟಿ ಹಾಕ್ಕೊಂಡು ತಿಂದ್ಬಿಟ್ರೆ ಮುಗೀತು. ಬೆಣ್ಣೆ ಇದ್ದರೆ ಅಂತೂ ಜೋ ಬೆಣ್ಣೆ ರೊಟ್ಟಿ ಜೊತೆ ಕಾಂಬಿನೇಷನ್, ಅದೆಲ್ಲ ಒಳ್ಳೆ ಸ್ವೀಟ್ ಮೆಮೊರೀಸ್. ಅದಕ್ಕೆ ಹೇಳೋದು, ಚಿಕ್ಕ ವಯಸ್ಸಲ್ಲಿ ನಾವೇನೇ ಮನೆ ಫುಡ್ನ ಚೆನ್ನಾಗಿ ತಿಂದಿರ್ತೀವೋ ಅದೇ ನಮಗೆ ಯಾವಾಗ್ಲೂ ಕಾಪಾಡೋದು, ಅದೇ ನಮಗೆ ಕೊನೆವರೆಗೂ ಆರೋಗ್ಯ ಕಾಪಾಡೋದು ಅಂತ. ಇವಾಗ ಅವಾಗೆಲ್ಲ ಕುರ್ಕುರೆ ಇರಲಿಲ್ಲ, ಆಮೇಲೆ ಲೇಸ್ ಇರಲಿಲ್ಲ, ಇವೆಲ್ಲ ಎಲ್ಲಿ ಇರಬೇಕು ಅವಾಗೆಲ್ಲ ನಮ್ಮ ಕಾಲದಲ್ಲಿ. ಹ್ಞೂ ಮನೆಯಲ್ಲಿ ಏನು ಚಕ್ಲಿ, ಕೋಡ್ಬಳೆ, ಅವಲಕ್ಕಿ, ಚೂಡ ಮಾಡಿದರೆ ಅದೇ ತಿನ್ನೋದು ನಾವು, ನಮ್ಗೆ ಇನ್ನೊಂದು ಗೊತ್ತೇ ಇಲ್ಲ. ಸಣ್ಣ ಸಣ್ಣ ಟಾಫೀಸ್ ಬರೋದು, ಇಪ್ಪತ್ತೈದು ಪೈಸೆಗೊಂದು, ಹದಿನೈದು ಪೈಸೆಗೊಂದು ಟಾಫೀಸ್ ಬರೋದು. ಹದಿನೈದು ಪೈಸೆ ಎಲ್ಲಿದೆ, ಇಪ್ಪತ್ತು ಪೈಸೆ ಎಲ್ಲಿದೆ, ಐವತ್ತು ಪೈಸೆ ಎಲ್ಲಿದೆ ಎಲ್ಲಿದೆ ಇವಾಗ?
ಇವಾಗ ಅಡುಗೆ ಎಲ್ಲ ಆದಮೇಲೆ ಚೆನ್ನಾಗಿ ಎಲ್ಲ ನಾನು ವಿಮ್ಮು ಫಿನೈಲ್ ಹಾಕ್ಬಿಟ್ಟು ಕಿಚನೆಲ್ಲ ವಾಶ್ ಮಾಡಿ ಕ್ಲೀನ್ ಮಾಡಿ ಸ್ಟವ್ ಎಲ್ಲ ಒರೆಸಿ ಫ್ರಿಜ್ಜಲ್ಲಿ ಇಡೋದನ್ನು ಫ್ರಿಜ್ಜಲ್ಲಿ ಇಟ್ಬಿಟ್ಟು, ಮತ್ತು ಹಾಲೇನಾದರೂ ಒಂದು ಲೋಟ ಇದ್ದರೆ ನಾನು ನಮ್ಮ ಮನೆಯವರು ಅರ್ಧ ಅರ್ಧ ಲೋಟ ಹಾಲು ಕುಡ್ಕೊಂಡು ಬರೀ ಒಂದು ಎರಡು ಸ್ಪೂನ್ ಮಾತ್ರ ಹಾಲನ್ನು ಪಾತ್ರೆಯಲ್ಲಿ ಇಡಬೇಕು, ಒಂದೆರಡು ಅಗಳು ಅನ್ನನ ಒಂದು ಬೌಲಲ್ಲಿ ಇಡಬೇಕು, ಖಾಲಿ ಮಾಡಬಾರ್ದು ಅಂತ ಹೇಳ್ತಾರೆ. ಅದಾದಮೇಲೆ ಎಲ್ಲ ಒಂದು ಎಮ್ ಸಿ ಬಿ ಮತ್ತು ಗೀಝರು ಮತ್ತು ಎಲ್ಲ ಲೈಟು ಒಂದು ಪ್ಲಗ್ ಪಾಯಿಂಟ್ ಎಲ್ಲ ಆಫ್ ಮಾಡಿ ಚೆಕ್ ಮಾಡಿ ರೀಚೆಕ್ಕಿಂಗ್ ಮಾಡಿ ಐರನ್ ಬಾಕ್ಸ್ ಎಲ್ಲ ಆಫ್ ಮಾಡಿ ಮತ್ತು ಡಿಸ್ಕನೆಕ್ಟ್ ಮಾಡಿ ಪ್ಲಗ್ನ ಎಲ್ಲನೂ. ಆಮೇಲೆ ಏನು ಕೀನ ಸರಿಯಾಗಿ ಹಾಕಿದ್ದೀವಿಲ್ವೋ ಲಾಕ್ ಮಾಡಿದ್ದೀವಿಲ್ಲ ನೋಡ್ಕೊಂಡ್ಬಿಟ್ಟು ರೆಗ್ ಗ್ಯಾಸ್ ರೆಗ್ಯುಲೇಟ್ರನ್ನ ಆಫ್ ಮಾಡಿಬಿಟ್ಟು ಎಲ್ಲ ಡೋರು ವಿಂಡೋಸ್ನ ಕ್ಲೋಸ್ ಮಾಡಿಬಿಟ್ಟು ಕಿಚನ್ ವಿಂಡೋ ಮಾತ್ರ ಓಪನ್ ಮಾಡಬೇಕು, ಗಾಳಿ ಆಡಬೇಕು ಅಂತ. ಸೊ ನಾನು ಯಾವಾಗಲೂ ಇದನ್ನು ಪಾಲಿಸ್ತೀನಿ. ಡೋರ್ ಲಾಕ್ ಆಗಿದೆಯಾ ಏನೋ ಅಂತ ಚೆಕ್ ಮಾಡಬೇಕು. ಲಗೇಜೆಲ್ಲ ನಾವು ಇನ್ನೇನು ರೆಡಿ ಆಗ್ತಾಯಿದ್ದೀವಿ, ಇನ್ನೇನು ಹೊರಗೆ ಹೋಗಬೇಕು ಅನ್ನೋವಾಗ ಲಗೇಜನ್ನೆಲ್ಲ ತೆಗೆದು ಹೊರಗಡೆ ಬಾಗಿಲ ಹತ್ತಿರ ಜೋಡಿಸಿಟ್ಬಿಡಬೇಕು. ಐದು ಬ್ಯಾಗ್ ಇದೆಯಾ ಆರು ಬ್ಯಾಗ್ ಇದೆಯಾ ಕರೆಕ್ಟಾಗಿ ಕೌಂಟ್ ಮಾಡಿಕೊಂಡು ನಾವು ಆಟೋ ಮತ್ತು ಬಸ್ಸು ಹತ್ತಬೇಕಾದ್ರೆ ಇಳಿಬೇಕಾದ್ರೆ ಮತ್ತೆ ನಾವು ಕೌಂಟ್ ಮಾಡ್ಕೊಳ್ಬೇಕು. ನಾಲ್ಕು ಬ್ಯಾಗ್ ಇತ್ತಾ ಮೂರು ಬ್ಯಾಗ್ ಇತ್ತಾ, ಈವನ್ ನಮ್ಮ ವ್ಯಾನಿಟಿ ಬ್ಯಾಗು ಅದನ್ನು ಕೂಡ ನಾವು lunch box lunch bag vanity bag ಮತ್ತು ನಮ್ಮ ಲಗೇಜ್ ಬ್ಯಾಗು ಎಲ್ಲನೂ ಟೋಟಲ್ ಕೌಂಟ್ ಮಾಡಿಕೊಂಡು ನಾಲ್ಕು ಬ್ಯಾಗ್ ಇದೆಯಾ, ಸೊ ಅದನ್ನು ಜ್ಞಾಪಕದಲ್ಲಿಟ್ಕೊಂಡು ನಾವು ಇಳಿಬೇಕಾದ್ರೆ ಹತ್ತಬೇಕಾದ್ರೆ ಚೆಕ್ ಮಾಡ್ಕೊಳ್ಬೇಕು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಈ ಥರ ಅಂತ ಹೇಳ್ತೀನಿ. ಮತ್ತು ನಾವು ಡಿಪಾರ್ಚರ್ ಟೈಮ್ ಬಿಫೋರ್ ಒಂದು ಟ್ವೆಂಟಿ ಟು ಥರ್ಟಿ ಮಿನಿಟ್ಸ್ ನಾವು ಬಸ್ ಹತ್ರ ಇರಬೇಕು ಅಂತ ಕೂಡ ಹೇಳ್ತೀನಿ. ನಾನು ವಾಯ್ಸ್ ಓವರಿಂಗ್ ಮಾಡ್ತಾ ಇರೋದು ನನ್ನ ತವ್ರ ಮನೆಯಲ್ಲಿ. ಇವಾಗ ಸರಿಯಾಗಿ ಸಮಯ ಎಂಟೂವರೆ ರಾತ್ರಿ ಆಗಿದೆ, ಬುಧವಾರದ ದಿವಸ.
ಇವಾಗ ಏನಂದರೆ, ನಾನು ಏನು ಹೇಳ್ತಾ ಇದ್ದೆ ಅಂದರೆ, ಚಪಾತಿಗಳ್ನ ಒಂದು ಆರಿಂದ ಎಂಟು ಚಪಾತಿ ಮಾಡಿದೆ. ನನಗೆ ನಮ್ಮ ಹಸ್ಬೆಂಡ್ಗೆ ಒಂದು ನಾಲ್ಕು ಚಪಾತಿ ತೊಗೊಂಡೆ. ಪದರ ಚಪಾತಿ ಇದು. ಒಂದು ಚಪಾತಿನ ಬಿಡಿಸಿದ್ರೆ ಎರಡಾಗುತ್ತೆ, ಆ ಥರ ಪದರ ಚಪಾತಿ. ಸೊ ಒಂದು ನಾಲ್ಕು ನಾನು ಪ್ಯಾಕ್ ಮಾಡಿಕೊಂಡು ಮಿಕ್ಕಿದ್ದನ್ನೆಲ್ಲನೂ ನಮ್ಮ ಇಶಾನಿನ ಯಾರು ನೋಡ್ಕೊಳ್ತಾ ಇದ್ದಾರಲ್ಲ, ನಮ್ಮ ಹಸ್ಬೆಂಡ್ ಕೊಲೀಗ್ ಏನಿದ್ದಾರೆ ಅವ್ರಿಗೆ ಒಂದಿಷ್ಟು ಚಪಾತಿನ ಪ್ಯಾಕ್ ಮಾಡಿಕೊಂಡು, ಕುಂಬಳಕಾಯಿ ಪಲ್ಯ ಪ್ಯಾಕ್ ಮಾಡಿ, ಅವ್ರಿಗೊಂದು ಆರು ಅಂಟಿನ ಉಂಡೆ ಕೂಡ ನಾನು ಪ್ಯಾಕ್ ಮಾಡಿ ತೊಗೊಂಡು ಅವ್ರಿಗೂ ಕೂಡ ಹಸ್ಬೆಂಡ್ ಆ್ಯಂಡ್ ವೈಫ್ಗೆ ನಾನು ಹೋಗ್ಬಿಟ್ಟು ಕೊಟ್ಟೆ. ಅವ್ರಿಗೆ ಹೇಳಿದೆ, ಇಲ್ಲ ನಾನು ಪ್ಯಾಕ್ ಮಾಡ್ಕೊಂಡಿದ್ದೆ, ಟ್ರಾವೆಲ್ ಮಾಡ್ತಾ ಇದ್ನಲ್ಲ, ನಾವು ಹೊರಗಡೆ ಹೋಟ್ಲಲ್ಲೆಲ್ಲ ತಿನ್ನಲ್ಲ, ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಫ್ರೂಟ್ಸು ಆಮೇಲೆ ಮನೆಯಿಂದ ಊಟನೇ ತೊಗೊಂಡು ಹೋಗ್ತೀವಿ, ಹಾಗೆಯೇ ನಿಮ್ಮದು ನೆನಪಾಯಿತು, ನಿಮಗೂ ಸ್ವಲ್ಪ ತೊಗೊಂಡು ಬಂದಿದ್ದೀನಿ ಅಂತ ಹೇಳಿ ಅವ್ರಿಗೆ ಬಿಸಿ ಬಿಸಿಯಾಗಿರೋ ಒಂದು ಚಪಾತಿ ಪಲ್ಯನ ಕೊಟ್ಟು ಇಶಾನಿನ ಅವ್ರ ಹತ್ರ ಬಿಟ್ಬಿಟ್ಟು, ಆಮೇಲೆ ಇಶಾನಿ ಫುಡ್ಡು ಕೇಜು ಅದೆಲ್ಲನೂ ಅವಳ ಟಾಯ್ಸು ಎಲ್ಲ ಅಲ್ಲಿ ಕೊಟ್ಬಿಟ್ಟು ನಾವು ಮತ್ತೆ ನಮ್ಮ ಮನೆಗೆ ಬಂದು ನಮ್ಮ ಲಗೇಜ್ನೆಲ್ಲ ಎತ್ಕೊಂಡು ನಾವು ಆಮೇಲೆ ಏನು ನಾವು ಒಂದು ಬುಕ್ಕಿಂಗ್ ಮಾಡಿದ್ವಿ ಸುಗಮ ಟ್ರಾವೆಲ್ಸ್. ನಮ್ಮದು ಬುಕ್ಕಿಂಗ್ ಒಂದು ಬೋರ್ಡಿಂಗ್ ಎಲ್ಲಿತ್ತು, ನಾವು ಆ ಬೋರ್ಡಿಂಗ್ ಅಲ್ಲಿ ಹೋಗಿ ಬಿಫೋರ್ ಒಂದು ತರ್ಟಿ ಮಿನಿಟ್ಸ್ ನಾವು ಅಲ್ಲಿದ್ವಿ. ಅಲ್ಲಿ ತರ್ಟಿ ಮಿನಿಟ್ಸ್ ವೇಟ್ ಮಾಡಿದ್ಮೇಲೆ ನಮ್ಮ ಬಸ್ ಬಂತು. ನಮಗೆ ವಾಟ್ಸಪ್ಪಲ್ಲೇ ಮತ್ತು ಟೆಕ್ಸ್ಟಲ್ಲಿ ನಮಗೆ ಮೆಸೇಜ್ ಬರುತ್ತೆ, ಬುಕ್ಕಿಂಗ್ ಆದ ತಕ್ಷಣ ಇಮ್ಮಿಡಿಯೇಟ್ ಬಸ್ ನಂಬರ್ ಏನಿದೆ, ಮ ಬಸ್ ಡ್ರೈವರ್ ಹೆಸರೇನು, ಬಸ್ ಡ್ರೈವರ್ ನಂಬರ್ ಏನು, ಎ ಟು ಝೆಡ್ ಡೀಟೇಲ್ ಬರುತ್ತೆ. ನಮ್ಗೆ ಯಾವುದೂ ಏನೂ ತೊಂದರೆ ಆಗಲ್ಲ. ತುಂಬ ಸೇಫ್ಟಿ ಸೆಕ್ಯೂರಿಟಿ ಒಂದು ಪ್ರೈವೇಟ್ ಬಸ್ನ ಬುಕ್ ಮಾಡಿದಾಗ, Sugama, we are L, S R S ಮತ್ತು ಈ ಥರ ಬಸ್ಗಳ್ನ ಬುಕ್ ಮಾಡಿದಾಗ ನಮಗೆ ಇರುತ್ತೆ. ಮತ್ತು ಲೇಡೀಸ್ಗೆ ತುಂಬ ಕಂಫರ್ಟ್ ಇರುತ್ತೆ ಸ್ಲೀಪರ್ ಕೋಚ್ ಬಸ್ಸಲ್ಲಿ ಮಲ್ಕೊಳ್ಳೋಕ್ಕೆ ಅಂತ ನನಗೆ ತುಂಬ ಇಷ್ಟ ಅಂತ ಹೇಳ್ತೀನಿ.
ಅದೇ ನಾನೇನು ಹೇಳ್ತಾ ಇದ್ದೆ ಅಂದರೆ, ಇಷ್ಟೊಂದು ಚಪಾತಿ ಆಗಿದೆ, ಇವಾಗ ಪ್ಯಾಕ್ ಮಾಡ್ಕೊಳ್ಬೇಕು. ಸ್ವಲ್ಪ ತುಪ್ಪ ಇದೆ, ತುಪ್ಪನ ಸ್ವಲ್ಪ ಅಪ್ಲೈ ಮಾಡ್ತೀನಿ. ನನಗೆ ತವ್ರ ಮನೆಗೆ ಹೋಗೋದಕ್ಕೆ ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಲಗೇಜ್ ಎಲ್ಲ ಪ್ಯಾಕ್ ಆಗ್ತಾಯಿದೆ. ಯಾವಾಗ ಬಸ್ಸಲ್ಲಿ ಹೋಗಿ ಕೂತ್ಕೊಳ್ತೀನಿ, ಬಸ್ ಯಾವಾಗ ಸ್ಟಾರ್ಟ್ ಆಗುತ್ತೆ ಅನ್ನೋದೊಂದು ತುಂಬ ಖುಷಿ ಇದೆ. ವರ್ಷಕ್ಕೆ ಒಂದು ಸಾರಿನೇ ನಾನು ಅಷ್ಟಮಿ ಗೌರಮ್ಮನ ಪೂಜೆಗೆ ಹೋಗೋದು, ತುಂಬ ಕಡಿಮೆ, ರೇರ್ ನಾನು ತವ್ರ ಮನೆಗೆ ಹೋಗೋದು ಅಂತಲೇ ಹೇಳ್ತೀನಿ. ಮಕ್ಕಳು ದೊಡ್ಡವರಾಗ್ತಾ ಇದ್ದಂಗೆ ಮಕ್ಕಳು ಸ್ಕೂಲು, ಕಾಲೇಜು, ಬ್ಯುಸಿ ಲೈಫು ಅಂತ ಆಗ್ತಾಯಿತ್ತು. ಮತ್ತು ಜಾಸ್ತಿ ನಾನು ಟೆಂಪಲ್ಗಳಿಗೆ ಜ ಧರ್ಮಸ್ಥಳ, ಹೊರನಾಡು, ಕುಂಭಕೋಣಮು, ಪಾಂಡಿಚೇರಿ ಆ ಥರ ಎಲ್ಲ ನಾನು ಟ್ರಾವೆಲ್, ಒಂದು ಟೆಂಪಲ್ ಟ್ರಾವೆಲ್ ಜಾಸ್ತಿ ಇಷ್ಟಪಡ್ತಾಯಿದ್ದೆ. ಸೊ ತವ್ರ ಮನೇಲಿ ಏನಾದರೂ ಫಂಕ್ಷನ್ ಇದ್ದರೆ ಮಾತ್ರ ನಾನು ಹೋಗ್ತಾಯಿದ್ದೆ ಅಂತ ಹೇಳ್ತಾ ಇಲ್ಲಿಗೆ thank you, ಧನ್ಯವಾದಗಳು.